ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪುಷ್ಕರವನ್ನು ಚೇಕಿತಾನನಿಂದ ದುರ್ಯೋಧನ ಬಲವಂತವಾಗಿ ಯುದ್ಧ ಮಾಡಿ ಗೆದ್ದಿರ್ತಾನೆ. ಈಗ ಕೃಷ್ಣ ಒಂದು ಸಂದೇಶವನ್ನು ಕಳಿಸಿರ್ತಾನೆ, ಆ ಪುಷ್ಕರವನ್ನು ಅವನಿಗೆ ಹಿಂದಿರುಗಿ ಕೊಡಬೇಕು ಅಂತ ಹೇಳಿಬಿಟ್ಟು. ಅದು ಧರ್ಮದ ಮಾತು ಅಂಥೇಳಿ ಎಲ್ಲರೂ ಭಾವಿಸ್ಕೊಂಡು ಉದ್ಧವನ ಈ ಸಂದೇಶವನ್ನು ಎಲ್ಲರೂ ಒಪ್ಕೊಳ್ತಾರೆ. ಆಮೇಲೆ ಸ್ವಯಂವರಕ್ಕೆ ಈ ದುರ್ಯೋಧನ ಹೋಗಿ ಬರಲಿ ಅಂತಲೂ ಕೂಡ ಎಲ್ಲರೂ ಒಪ್ಪಿಗೆ ಕೊಡ್ತಾರೆ. ಆಗ ದ್ರೋಣರು ಭೀಷ್ಮರನ್ನು ಕುರಿತು ಹೇಳ್ತಾರೆ, ಚೇಕಿತಾನನಿಗೆ ಪುಷ್ಕರವನ್ನು ಹಿಂತಿರುಗಿ ಕೊಡೋದು ಸರಿಯಾದ ಮಾತು, ಹಾಗೆಯೇ ಕೃಷ್ಣ ಬಲರಾಮರನ್ನು ಸ್ವಾಗತ ಮಾಡಲಿಕ್ಕೆ ನಾನು ಅಲ್ಲಿಗೆ ಹೋಗಿ ಬರಲಾ ಅಂತ ಕೇಳ್ತಾರೆ. ಆಯಿತು, ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು ಭೀಷ್ಮರು ಹೇಳ್ತಾರೆ. ರಾಜ್ಯಸಭೆ ಮುಗಿಯುತ್ತೆ. ಇನ್ನೇನು ಮುಗಿಯುತ್ತೆ ಅನ್ನುವಾಗ ಒಬ್ಬ ಪ್ರತಿಹಾರಿ ಬರ್ತಾನೆ, ಅಂದರೆ ಒಬ್ಬ ಸೇವಕ ಬರ್ತಾನೆ. ಪರಮ ಪೂಜ್ಯ ಮಾತೆ ಪೂಜೆಯನ್ನು ಮುಗಿಸಿ ಬಿಡುವಾಗಿದ್ದಾರೆ, ಉದ್ಧವನನ್ನು ನೀವು ಕರ್ಕೊಂಡು ಬರಬೇಕಂತೆ ಅಂತ ವಿದುರನ ಕಡೆಗೆ ಹೇಳ್ತಾನೆ. ವಿದುರ ಮತ್ತು ಉದ್ಧವ ಇಬ್ಬರು ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ಅವರ ನೋಟ ಅರ್ಥಪೂರ್ಣವಾಗಿರುತ್ತೆ. ಅವರಿಬ್ಬರು ಅವಸರದಿಂದ ಪರಮ ಪೂಜ್ಯ ಮಾತೆಯ ಅರಮನೆಯ ಕಡೆಗೆ ಹೊರಡ್ತಾರೆ. ಆಕೆ ಅಲ್ಲಿ ತನ್ನ ಪೂಜೆಯನ್ನು ಮುಗಿಸ್ಕೊಂಡು ತನ್ನ ಸ್ಥಾನದಲ್ಲಿ ಕೂತಿರ್ತಾಳೆ. ಬಹಳ ಕಮನೀಯವಾಗಿ ಕೈ ಬೀಸಿ ಉದ್ಧವ ಮತ್ತು ವಿದುರನನ್ನು ಸ್ವಾಗತ ಮಾಡ್ತಾಳೆ. ಈಕೆಯನ್ನು ಉದ್ಧವ ನೋಡ್ತಾ ಇರೋದು ಇದು ಎರಡನೆಯ ಸಲ. ಮೊದಲನೇ ಸಲ ಕೃಷ್ಣನ ಜೊತೆಗೆ ಬಂದಿರ್ತಾನೆ. ಆಕೆ ಮುಂದೆ ಸಾಷ್ಟಾಂಗ ಪ್ರಣಾಮ ಮಾಡಿದಾಗ ಈ ವಿಲಕ್ಷಣ ಸ್ತ್ರೀಯ ಜೀವನದ ನಾನಾ ಚಿತ್ರಗಳು ಉದ್ಧವನ ಕಲ್ಪನೆಗೆ ಬರುತ್ತೆ. ಬೆಸ್ತರ ಹುಡುಗಿ ಆಗಿದ್ದಾಕೆ ಈಗ ಒಬ್ಬ ದಿವ್ಯ ಸ್ತ್ರೀ ಆಗಿದ್ದಾಳೆ, ಆಕೆಯ ದರ್ಶನದಿಂದ ತಾನು ಭಾಗ್ಯವಂತನಾಗಿದ್ದೀನಿ ಅಂಥೇಳಿ ಕೂಡ ಅಂದ್ಕೊಳ್ತಾನೆ. ಆಗ ಆಕೆ ಕೇಳ್ತಾಳೆ, ದೇವಭಾಗಪುತ್ರ, ನೀನು ಕ್ಷೇಮವಾಗಿದೆಯಾ? ನಾಗಕೂಟದಿಂದ ಬಂದಿಯಂತೆ ನೀನು, ನಿನ್ನ ಮಾವ ಎಲ್ಲರೂ ಕ್ಷೇಮವಾಗಿದ್ದಾರಾ ಅಂಥೇಳಿ ಕೇಳ್ತಾಳೆ. ಹೌದು, ಎಲ್ಲರೂ ಚೆನ್ನಾಗಿದ್ದಾರೆ. ನನ್ನ ಪತ್ನಿಯರಾದ ಕಾರ್ಕೋಟಕದ ರಾಜಕುಮಾರಿಯರು ತಮ್ಮ ವಿನಯಪೂರ್ಣವಾದ ನಮಸ್ಕಾರಗಳನ್ನು ನಿಮಗೆ ತಿಳಿಸಿ ನಿಮ್ಮ ಆಶೀರ್ವಾದವನ್ನು ಕೇಳ್ತಾ ಇದ್ದಾರೆ ಅಂಥೇಳಿ ಹೇಳ್ತಾನೆ. ಆಗ ಆಕೆ ಮೃದು ಮಧುರ ಮಂದಹಾಸವನ್ನು ಬೀರ್ತಾಳೆ. ಏನಾದರೂ ಸುದ್ದಿ ಇದೆಯಾ ಅಂತ ಅರ್ಥಪೂರ್ಣವಾಗಿ ಕೇಳ್ತಾಳೆ. ಆಗ ಆಕೆ ಮಾತಾಡಿದಷ್ಟೇ ಪಿಸುನುಡಿಯಲ್ಲಿ ಉದ್ಧವ ಹೇಳ್ತಾನೆ, ಇದೇ ಮಳೆಗಾಲಕ್ಕೆ ಮೊದಲೇ ನಾನು ಕಳಿಸಿದ ಸುದ್ದಿ ನಿಮಗೆ ಮುಟ್ಟಿದೆ ಅಂದ್ಕೊಳ್ತೀನಿ. ಪಂಚಪಾಂಡವರು ರಾಕ್ಷಸಾವರ್ತದಲ್ಲಿ ಇದ್ದಾರೆ, ಅಲ್ಲಿ ಯಾರೂ ಅವರನ್ನು ಕಾಣೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ಇಬ್ಬರು ಗಮನಿಸ್ಕೊಳ್ತಾರೆ. ಯಾರೂ ಇರೋದಿಲ್ಲ, ವಿದುರ ಮಾತ್ರ ಇರ್ತಾನೆ. ಹೌದು, ವಿದುರ ಹೇಳ್ದ, ನಂಗೆ ಬಹಳ ಸಂತೋಷ ಆಯಿತು, ಜೀವನದಲ್ಲಿ ಅವರ ಸ್ಥಾನ ಅವರಿಗೆ ಸಿಗಬೇಕು, ನಾನು ಅದನ್ನು ನೋಡಬೇಕು ಅಂತೇಳಿ ಹೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಅದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಆ ಭಯಂಕರ ರಾಕ್ಷಸ ಪ್ರದೇಶದಿಂದ ಮಾರ್ಗಶಿರ ಮಾಸದಲ್ಲಿ ಅವರು ಹೊರಗಡೆಗೆ ಬರಲಿ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅದು ದ್ರೌಪದಿಯ ಸ್ವಯಂವರದ ಸಂಯಮ ಸಮಯದಲ್ಲಿ ಅಂಥೇಳಿ. ಆಗ ಈಕೆ ಮತ್ತೆ ನಗ್ತಾಳೆ. ಅಂದರೆ ದ್ರುಪದನ ಮಗಳನ್ನು ಗೆಲ್ಲಲಿಕ್ಕೆ ಎಲ್ಲರೂ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ. ದುರ್ಯೋಧನ, ಕರ್ಣ, ಅಶ್ವತ್ಥಾಮ ಎಲ್ಲರೂ ಕೂಡ. ಸರಿ, ಈಗ ರಾಜ್ಯಸಭೆಯಲ್ಲಿ ಏನು ನಿಶ್ಚಯ ಆಯಿತು ಅಂತ ಕೇಳ್ತಾಳೆ. ವಿದುರ ಕೈ ಮುಗಿದು ಆಕೆಗೆ ಗೌರವವನ್ನು ತೋರಿಸ್ತಾನೆ, ಹೇಳ್ತಾನೆ, ದ್ರುಪದನ ಆಹ್ವಾನವನ್ನು ರಾಜಕುಮಾರರು ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿದ್ರು ಅಂತೇಳಿ ಹೇಳ್ತಾನೆ. ಹೌದಾ, ದ್ರೋಣರು ಇದಕ್ಕೆ ಒಪ್ಕೊಂಡ್ರಾ ಅಂತ ಆ ಚಾಣಾಕ್ಷಳು ಕೇಳ್ತಾಳೆ. ಆಗ ವಿದುರ ನಗ್ತಾನೆ, ಹೇಳ್ತಾನೆ, ಹೌದು, ನಿಜವಾಗ್ಲೂ ಆಶ್ಚರ್ಯ ಅವರು ಒಪ್ಪಿದ್ದು. ಪುಷ್ಕರದಿಂದ ಚೇಕಿತಾನನನ್ನು ಓಡಿಸಿ ದುರ್ಯೋಧನ ಮಾಡಿದ ಅಕೃತ್ಯವನ್ನು ಸರಿಪಡಿಸಬೇಕು ಅಂತ ಅವರು ಅಂದರು. ಆ ಮಾತಿಗೆ ಭೀಷ್ಮರು ಒಪ್ಪಿಕೊಂಡ್ರು. ಹಾಗಾಗಿ ಅವರಿಗೆ ಸಂತೋಷ ಆಯಿತು. ಹಾಗಾಗಿ ದುರ್ಯೋಧನ ವಧುವನ್ನು ಗೆಲ್ಲಲಿಕ್ಕೆ ಹೋಗಲಿ ಅಂತ ಅವರು ಕೂಡ ಒಪ್ಪಿಕೊಂಡ್ರು. ಏಕೆಂದರೆ ಈ ವಧುವನ್ನು ಗೆಲ್ಲೋದು ಅವನ ಕೈಲಿ ನಿಜವಾಗ್ಲೂ ಸಾಧ್ಯ ಇಲ್ಲ, ಇದರಿಂದ ಅವನಿಗೊಂದು ಪಾಠ ಆಗತ್ತೆ ಅಂತ ಅವ್ರು ಅಂದ್ಕೊಂಡಿರಬಹುದು ಅಂಥೇಳಿ ಉದ್ಧವ ಹೇಳ್ತಾನೆ. ಆಗ ಸತ್ಯವತಿ ಹೇಳ್ತಾಳೆ, ಈ ನಮ್ಮ ದುರ್ಯೋಧನನನ್ನು ಪಳಗಿಸೋದು ಬಹಳ ಕಷ್ಟ. ಅವನು ಹಸ್ತಿನಾಪುರಕ್ಕೆ ದೊರೆ ಆದರೆ ಮುಂದೆ ಏನಾಗುತ್ತೋ ಅದರ ಸ್ಥಿತಿಗತಿ ಭಗವಂತನಿಗೆ ಗೊತ್ತು ಅಂತ ಹೇಳ್ಬಿಟ್ಟು ಉದ್ಧವ, ನಮ್ಮ ಮಕ್ಕಳ ಸುದ್ದಿ ಹೊಸದೇನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಪರಿಸ್ಥಿತಿ ತುಂಬ ಅಸಹನೀಯವಾಗಿದೆ. ಅವರು ಸ್ವಯಂವರದ ಸಮಯಕ್ಕೆ ಹೊರಗಡೆಗೆ ಬರಲಿ, ಎಲ್ಲ ರಾಜರು ಸೇರಿಕೊಂಡಿದ್ದಾಗ ಬದುಕಿ ಬಂದ ಹಾಗೆ ಪ್ರಕಟ ಆಗೋಕ್ಕೆ ಅದು ಸರಿಯಾದ ಸಮಯ ಅಂತ ಅವನು ಹೇಳಿದ್ದಾನೆ. ಹಾಗಾಗಿ ಅವರನ್ನು ಆ ಸಮಯದಲ್ಲಿ ಯಥಾಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸುಸಮಯ ಆಗತ್ತೆ ಅಂಥೇಳಿ ವಿದುರ ಸಾರಿ ಉದ್ಧವ ಹೇಳ್ತಾನೆ. ಆಗ ಸಾಮ್ರಾಜ್ಞಿ ಹೇಳ್ತಾಳೆ, ಹಾಗಾದರೆ ಏನು ಕಷ್ಟ, ಅವ್ರು ಹೊರಗಡೆಗೆ ಬರಲ್ಲ ಅಂತ ಇದ್ದಾರಾ ಅಂತ ಹೇಳ್ಬಿಟ್ಟು ಉದ್ಧವ ದನಿಯನ್ನು ಇನ್ನೊಂದಿಷ್ಟು ತಗ್ಗಿಸ್ತಾನೆ. ಸುತ್ತ ಯಾರಾದರೂ ಇದ್ದಾರಾ ಅಂಥೇಳಿ ನೋಡ್ತಾನೆ. ಗುರುಗಳ ಅಪ್ಪಣೆ ಆಗೋವರೆಗೂ ಯುಧಿಷ್ಠಿರ ಬರೋದಿಲ್ಲ. ತಾನು ಏನು ಮಾಡಬೇಕು ಹೇಳೋದು ಅವ್ರ ಕೆಲಸ, ಅವ್ರು ಹೇಳಿದಾಗೆ ನಾನು ಮಾಡೋದು ಅಂಥೇಳಿ ಅವನು ಹೇಳ್ತಾ ಇದ್ದಾನೆ. ಅರ್ಜುನ ಏನೋ ರಾಕ್ಷಸ ವ್ರತವನ್ನು ಬಿಟ್ಟು ದ್ವಾರಕೆಗಾದರೂ ಸರಿ ಬರ್ತೀನಿ ಅಂತ ಸಿದ್ಧವಾಗಿದ್ದಾನೆ. ಏಕೆಂದರೆ ಅವನಿಗೆ ಅಲ್ಲಿಯ ಬದುಕು ಬೇಸರ ತಂದಿದೆ. ಆದರೆ ಅಣ್ಣ ತಮ್ಮಂದ್ರೆಲ್ಲರೂ ಒಟ್ಟಿಗೆ ಬರಬೇಕು, ಕುಂತಿ ಬರಬೇಕು, ಇಲ್ದಿದ್ರೆ ತಾನು ಒಬ್ಬನೇ ಬರೋಕ್ಕಾಗಲ್ಲ ಅಂತ ಅರ್ಜುನ ಹೇಳ್ತಾ ಇದ್ದಾನೆ ಅಂಥೇಳಿ ಹೇಳ್ತಾನೆ. ಆಗ ಚಕ್ರವರ್ತಿನಿ ಹೇಳ್ತಾಳೆ, ಅದ್ಭುತವಾದ ಸಹೋದರರವರು, ಒಂದೇ ಬೆಂಕಿಯ ಐದು ನಾಲಿಗೆ ಥರ ಅಣ್ಣ ತಮ್ಮಂದರಲ್ಲಿ ಇಷ್ಟೊಂದು ವಿಶ್ವಾಸ, ಇಷ್ಟೊಂದು ಪ್ರೀತಿ ಇರುವಂಥದ್ದನ್ನು ನಾನು ನನ್ನ ಜೀವಮಾನದಲ್ಲೇ ನೋಡಿರಲಿಲ್ಲ. ಈಗ ದ್ವೈಪಾಯನ ಇಲ್ಲಿದ್ದಾನೆ, ಇವತ್ತು ಬಂದ ಅವನು. ಅವನು ಹೇಳಿದ್ರೆ ಯುಧಿಷ್ಠಿರ ಹೊರಗಡೆ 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 ಬರೋದಕ್ಕೆ ಅವನು ಒಪ್ಪಬಹುದು ಅಂಥೇಳಿ ಚಕ್ರವರ್ತಿನಿ ಹೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಅಲ್ಲಿಗೆ ಕತೆ ಮುಗಿಯೋದಿಲ್ಲ, ಭೀಮ ಬರೋದಿಲ್ಲ ಅಂತ ಅಂತಿದ್ದಾನೆ, ಅವನನ್ನು ಬಿಟ್ಟು ನಾವು ಬರೋದಿಲ್ಲ ಅಂತ ಉಳಿದವರು ಕೂಡ ಹೇಳ್ತಾ ಇದ್ದಾರೆ ಅಂತ ಉದ್ಧವ ಹೇಳ್ತಾನೆ. ಅಂದರೆ ಆ ರಾಕ್ಷಸ ಮೇಲೆ ಅವರೆಲ್ಲ ಹೂತು ಹೋಗ್ತಾರಂತೇನೋ ಅಂತ ಚಕ್ರವರ್ತಿನಿ ಹೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ, ಈಗೇನಾಗಿದೆ ಅಂತಂದರೆ ಭೀಮ ಆ ರಾಕ್ಷಸರಿಗೆ ರಾಜ ಆಗಿದ್ದಾನೆ, ಈಗ ಅವನನ್ನು ವೃಕೋದರ ಅಂತ ಕರೀತಾರೆ, ಅವನಿಗೆ ಒಬ್ಬ ಯುವರಾಜ ಬೇರೆ ಹುಟ್ಟಿದ್ದಾನೆ ಅಂತೇಳಿ ಹೇಳ್ತಾನೆ. ಸಾಮ್ರಾಜ್ಞಿಗೆ ಆಶ್ಚರ್ಯ ಆಗುತ್ತೆ, ಏನು ನೀನು ಹೇಳ್ತಾ ಇರೋದು ಅಂತ ಹೇಳ್ಬಿಟ್ಟು. ವಿದುರನಿಗೂ ಕೂಡ ಈ ಸುದ್ದಿ ಹೊಸದು, ಅವನಿಗೂ ಆಶ್ಚರ್ಯ ಆಗುತ್ತೆ. ಆಗ ಉದ್ಧವ ಹೇಳ್ತಾನೆ, ಒಬ್ಬ ರಾಕ್ಷಸನಂಥ ಮಗ ಹುಟ್ಟಿದ್ದಾನೆ, ಇನ್ನೂ ಆರು ತಿಂಗಳ ಮಗುಗೆ, ಆದರೆ ಆಗಲೇ ಸಿಂಹದ ಸ ರೀತಿ ಗರ್ಜನೆ ಮಾಡ್ತಾನೆ. ಇನ್ನು ಭೀಮನಿಗೂ ಕೂಡ ಒಂದು ರೀತಿಯ ಹೆಮ್ಮೆ, ಪೂರ್ವಜರು ಯಾರು ಮಾಡದೇ ಇರೋವಂಥ ಕಾರ್ಯವನ್ನು ತಾನು ಮಾಡಿದ್ದೀನಿ, ಒಬ್ಬ ರಾಕ್ಷಸ ರಾಜ್ಯನ ಗೆದ್ದಿದ್ದೀನಿ, ಈ ಥರ ಮಾಡಿರೋದ್ರಲ್ಲಿ ಭರತವಂಶದಲ್ಲಿ ತಾನೇ ಮೊದಲಿಗ. ಇನ್ನು ಭರತವಂಶಕ್ಕೆ ಉತ್ತರಾಧಿಕಾರಿಯಾಗಿ ಇನ್ಯಾರಿಗೂ ಮಕ್ಕಳಾಗಿಲ್ಲ, ಹಾಗಾಗಿ ತನ್ನ ಮಗನೇ ಜ್ಯೇಷ್ಠ, ಅವನೇ ಉತ್ತರಾಧಿಕಾರಿ ಅಂತೇಳಿ ಅವನು ಹೇಳ್ತಾ ಇದ್ದಾನೆ ಅಂಥೇಳಿ ಉದ್ಧವ ಹೇಳ್ತಾನೆ. ಈ ಮಾತನ್ನು ಕೇಳಿ ಪೂಜ್ಯ ಮಾತೆ ಮುಖ ಅರಳುತ್ತೆ, ಒಂದು ನಗುವನ್ನು ಕೂಡ ಕಾಣುತ್ತೆ. ನಿಜ, ಎಂದಾದರೂ ಒಂದು ದಿವಸ ಹಸ್ತಿನಾಪುರದ ಸಾಮ್ರಾಜ್ಯಕ್ಕೆ ಅವನು ಯುವರಾಜ ಆಗೇ ಆಗ್ತಾನೆ, ಭೀಮ ಅವನು ಇಲ್ಲಿ ಕರ್ಕೊಂಡು ಬರಬಾರ್ದಾ ಅಂತೇಳಿ ಹೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ, ರಾಕ್ಷಸ ರಾಣಿ ಹಿಡಿಂಬಿ ಮಗುವನ್ನು ಕೊಡೋದಿಲ್ಲ ಅಂತ. ಹಾಗಾದರೆ ಅವಳು ಬರಲಿ ಬಿಡು, ಏಕೆಂದರೆ ರಾಕ್ಷಸಿಯನ್ನು ಮದುವೆ ಆಗಿರೋ ಭರತವಂಶದವರಲ್ಲಿ ಭೀಮನೇ ಮೊದಲಿಗ. ಸರಿ, ಅವಳು ಮನುಷ್ಯರನ್ನು ತಿನ್ನೋದಿಲ್ಲ ತಾನೇ ಅಂತ ಚಕ್ರವರ್ತಿನಿ ಕೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ಭೀಮನನ್ನು ಅಲ್ಲಿ ಜನ ವೃಕೋದರ ಅಂತೇಳಿ ಕರೀತಾರೆ, ಅವನು ರಾಜ ವೃಕೋದರ ಅಂತ ಹೆಸರಾಗಿದ್ದಾನೆ. ಅವನು ಅಲ್ಲಿ ಒಂದು ಕಾನೂನನ್ನು ತಂದಿದ್ದಾನೆ. ಅದೇನು ಅಂತಂದರೆ, ರಾಕ್ಷಸರು ಯಾರನ್ನು ನರಮಾಂಸವನ್ನು ತಿನ್ನಬಾರ್ದು ಅಂತ. ಅವನ ಹೆಂಡತಿ ಮಹಾಪ್ರತಿವ್ರತೆ, ಅವಳು ಅದಕ್ಕೆ ಒಪ್ಕೊಂಡಿದ್ದಾಳೆ. ಒಂದೊಂದು ಸಲ ಚಪಲ ಆಗುತ್ತೋ ಏನೋ ಗೊತ್ತಿಲ್ಲ, ಆದರೂ ಕೂಡ ಅವಳು ತನ್ನ ಗಂಡನಿಗೋಸ್ಕರ ನರಮಾಂಸ ಭಕ್ಷಣೆಯನ್ನು ಬಿಟ್ಟಿದ್ದಾಳೆ. ಹಾಗೆ ಬೇರೆಯವರು ಕೂಡ ಅದನ್ನು ತಗೋಬಾರ್ದು ಅಂತ ಹೇಳಿ ಶಾಸನ ಹೊರಟಿದ್ದಾರೆ ಹೊರಡಿಸಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆದರೆ ಎಲ್ಲವನ್ನೂ ಕೂಡ ಆ ಘಟೋದ್ಗಜನನ್ನು ಅವಲಂಬಿಸಿದೆ ಅಂಥೇಳಿ ಹೇಳ್ತಾನೆ. ಘಟೋದ್ಗಜ ಏನದು, ಯಾರು ಅಂತ ಚಕ್ರವರ್ತಿನಿ ಕೇಳ್ತಾಳೆ. ಅದು ಭೀಮನ ಮಗನ ಹೆಸರು ಅಂಥೇಳಿ ಉದ್ಧವ ಹೇಳ್ತಾನೆ. ಆ ಹೆಸರನ್ನ ಕೇಳಿ ನಗು ತಡೆಯೋಕ್ಕಾಗದೆ ಆಕೆ ಕೇಳ್ತಾಳೆ, ಯಾಕೆ ಘಟೋದ್ಗಜ ಅಂತಾರೆ, ಏನು ಹಾಗಂದರೆ ಅಂತ ಕೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ರಾಕ್ಷಸರು ಅವನನ್ನು ವಿರೋಚನ ಅಂಥೇಳಿ ಕರೀತಾರೆ, ಭೀಮ ಅವನಿಗೆ ಘಟೋದ್ಗಜ ಅಂತ ಹೆಸರಿಟ್ಟಿದ್ದಾನೆ. ಅಂದರೆ ಗಡಿಗೆಯ ತಳದ ಹಾಗೆ ಅವನಿಗೆ ಕೂದಲೇ ಇಲ್ಲ, ಆದರೆ ತುಂಬ ತುಂಟತನ ಮಾಡ್ತಾನೆ ಅವನು. ಇನ್ನು ಅವರಮ್ಮ ಹಿಡಂಬೆ ತನ್ನ ಜನರನ್ನು ತಾನು ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಅವಳ ಜನರು ಕೂಡ ಅವಳನ್ನು ಬಿಡೋಕ್ಕೆ ಸಿದ್ಧವಾಗಿಲ್ಲ, ಘಟೋದ್ಗಜನನ್ನು ಕೂಡ ಅವರು ಬಿಡೋಕ್ಕೆ ಸಿದ್ಧವಿಲ್ಲ. ಯಾಕೆ ಅಂತಂದರೆ ಅವರ ಪೂರ್ವಜ ವಿರೋಚನ ಅಂತ ಒಬ್ಬ ಇದ್ನಂತೆ. ಈ ಭೀಮನಲ್ಲಿ ಮತ್ತು ಅವನ ಮಗನಲ್ಲಿ ಈ ವಿರೋಚನನ ಅಂಶ ಇರೋದರಿಂದ ಅವರೇ ತಮ್ಮ ಈ ರಾಕ್ಷಸ ರಾಜ್ಯಕ್ಕೆ ರಾಜರು ಮತ್ತು ಉತ್ತರಾಧಿಕಾರಿಗಳು ಅಂತ ಅವರೆಲ್ಲ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವರು ಅಷ್ಟು ಸುಲಭವಾಗಿ ಭೀಮನನ್ನು ಮತ್ತು ಅವನ ಮಗನನ್ನು ಅಲ್ಲಿಂದ ಕಳಿಸೋದಿಲ್ಲ ಅಂಥೇಳಿ ಉದ್ಧವ ಹೇಳ್ತಾನೆ. ಘಟೋದ್ಗಜ ಮತ್ತು ಹಿಡಿಂಬೆ ಬರದೆ ಭೀಮ ಬರೋದಿಲ್ಲ, ಭೀಮ ಬರದೆ ಪಾಂಡವರುಗಳು ಕೂಡ ಬರೋದಿಲ್ಲ. ಆದರೆ ಈ ಪಾಂಡವರು ಸ್ವಯಂವಕ್ಕೆ ಸ್ವಯಂವರಕ್ಕೆ ಬರಲಿ ಅಂತ ಹೇಳಿಬಿಟ್ಟು ವಾಸುದೇವ ನನಗೆ ಹೇಳಿ ಕಳಿಸಿದ್ದಾನೆ. ಇಂತಹ ಅಸಾಧ್ಯ ಆದದ್ದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಬಂದೆ ಅಂತ ಉದ್ಧವ ಹೇಳ್ತಾನೆ. ಚಕ್ರವರ್ತಿನಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾಳೆ. ಪರಿಸ್ಥಿತಿ ಕಷ್ಟ, ಯಾವ ರೀತಿ ಇದನ್ನು ಸರಿಪಡಿಸ್ಬೋದು, ನೀನೇ ಹೋಗಿ ಅವರನ್ನು ಒಪ್ಸೋಕ್ಕೆ ಸಾಧ್ಯ ಇಲ್ವಾ ಅಂಥೇಳಿ ಕೇಳ್ತಾಳೆ. ಇಲ್ಲ, ನನಗೆ ಮೀರಿದ ಕೆಲಸ, ಲೋಕದಲ್ಲಿ ಯಾರನ್ನಾದರೂ ಒಪ್ಪಿಸ್ಬೋದು, ಆದರೆ ಭೀಮ ಹಠ ಹಿಡಿದ್ರೆ ಅವನನ್ನು ಬದಲಾಯಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಉದ್ಧವ ಹೇಳ್ತಾನೆ. ತಕ್ಷಣ ಏನೋ ಒಂದು ವಿಚಾರ ಹೊಳೆದು ಆ ಚಕ್ರವರ್ತಿನಿ ಬೆಳಕನ್ನು ಕಂಡವಳ ಹಾಗೆ ನಗ್ತಾಳೆ. ಹಾಂ, ಈಗ ಗೊತ್ತಾಯಿತು ನೋಡು ನನಗೆ, ಬಹುಶಃ ದ್ವೈಪಾಯನ ಇವತ್ತು ಬೆಳಗ್ಗೆ ಬಂದಿತ್ತು ಇದಕ್ಕೆ ಅನಿಸುತ್ತೆ. ಅಂದರೆ ಏನೋ ಒಂದು ಮಹತ್ತರವಾದ ಘಟನೆ ನಡೆಯುತ್ತೆ ಅಂದ್ಕೊಂಡಾಗ ಅವನು ನನ್ನ ಮುಂದೆ ಪ್ರತ್ಯಕ್ಷನಾಗಿರ್ತಾನೆ. ನಮಗೆ ಅಗತ್ಯ ಬಿದ್ದಾಗೆಲ್ಲ ಅವನು ಬಂದೇ ಬರ್ತಾನೆ. ಅವನು ಋಷಿ ಶ್ರೇಷ್ಠ ಅವನು, ಅದಕ್ಕಿಂತ ಹೆಚ್ಚಾಗಿ ಪುತ್ರ ಶ್ರೇಷ್ಠ ಅವನು, ಅವನು ನನ್ನ ಮಗ ಅಂತ ಹೇಳಿಬಿಟ್ಟು ಅವನ ಮಾಧ್ಯಾಹ್ನ ಈಗ ಮುಗಿದಿದ್ರೆ ಅವನನ್ನು ಕರ್ಕೊಂಡು ಬಾ ಅಂಥೇಳಿ ಉದ್ಧವನಿಗೆ ಹೇಳ್ತಾಳೆ. ಸರಿ, ವಿದುರ ಅವನನ್ನು ಕರ್ಕೊಂಡು ಬರೋಕ್ಕೆ ಅಂತೇಳಿ ಹೋಗ್ತಾನೆ. ನಾಗಲೋ ಕೂಟದಲ್ಲಿ ಏನೇನು ಸಮಾಚಾರ ನಡೆದಿರುತ್ತೆ ಅದನ್ನೆಲ್ಲ ಚಕ್ರವರ್ತಿ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆ ವೇದ ವ್ಯಾಸರು ಬರ್ತಾರೆ. ಒಳಗಡೆ ಬಂದು ತಾಯಿಗೆ ದೀರ್ಘದಂಡ ಪ್ರಣಾಮವನ್ನು ಮಾಡ್ತಾರೆ. ಮಂಜಿನ ಹಾಗೆ ಬೆಳ್ಳಗಿದ್ದ ಮಹಾಮುನಿಯ ತಲೆಯನ್ನು ಚಕ್ರವರ್ತಿನಿ ಸವರ್ತಾಳೆ. ಮಗು ಚೆನ್ನಾಗಿದೆಯಾ ಅಂತ ಕೇಳ್ತಾಳೆ. ಅಮ್ಮ ನೀನು ಚೆನ್ನಾಗಿದೆಯಾ ಅಂತ ಆ ಎಂಬತ್ತು ವರ್ಷದ ಮಗುನೂ ಕೂಡ ತಾಯಿನ ಕೇಳುತ್ತೆ. ಹೀಗೆ ಇಬ್ಬರು ಮುದುಕರಾಗಿರ್ತಾರೆ, ಆದರೂ ಕೂಡ ಅವರಿಬ್ಬರು ತುಂಬ ಎಳೆ ತಾಯಿ ಮಕ್ಕಳ ಹಾಗೆ ಒಬ್ಬರನ್ನೊಬ್ಬರು ನೋಡ್ತಾ ಕೂತ್ಕೊತಾರೆ. ಕೃಷ್ಣ, ಈಗ ನಿನ್ನಿಂದ ನನಗೆ ಬಹಳ ಸಹಾಯ ಆಗಬೇಕಾಗಿದೆ ಅಂಥೇಳಿ ಚಕ್ರವರ್ತಿನಿ ಕೇಳ್ತಾಳೆ. ಆಗ ಆ ಮಹಾಮುನಿಗಳು ನಗುತ್ತಾರೆ. ಈ ಸಮಯದಲ್ಲಿ ನನ್ನಿಂದ ನಿನಗೇನೋ ಅಗತ್ಯ ಬೀಳುತ್ತೆ ಅಂತ ನನಗೆ ಹೇಗೋ ಗೊತ್ತಾಯಿತು, ಅದಕ್ಕೆ ನಾನು ಬಂದೆ ಅಂತ ಹೇಳಿಬಿಟ್ಟು ವ್ಯಾಸರು ಹೇಳ್ತಾರೆ. ಹೇಗೆ ಗೊತ್ತಾಯಿತು ನಿನಗೆ ಅಂತ ತಾಯಿ ಕೇಳ್ತಾಳೆ. ಹೇಗೆ ಅಂತ ಗೊತ್ತಿಲ್ಲ, ನನಗೆ ಯಾವುದೋ ಒಂದು ಒಳಧ್ವನಿ, ಬಹುಶಃ ದೇವಾದಿ ದೇವನ ಧ್ವನಿ ಇರಬೇಕು, ಅಮ್ಮನ ಹತ್ರ ಹೋಗು ಅಂತ ಹೇಳ್ತು, ಹಾಗೆ ನಾನು ಬಂದೆ ಅಂತ ಹೇಳಿಬಿಟ್ಟು ನಸು ನಗ್ತಾರೆ. ಆಗ ತಾಯಿ ಹೇಳ್ತಾಳೆ, ನೋಡಪ್ಪ, ಈಗ ಒಂದು ಕಷ್ಟಕಾಲ ಬಂದಿದೆ, ರಾಕ್ಷಸಾವರ್ತದಲ್ಲಿ ಪಾಂಡವರು ಅವಿತುಕೊಂಡಿರೋದು ನಿನಗೆ ಗೊತ್ತಿದೆ. ಭೀಮ ರಾಕ್ಷಸರ ದೊರೆಯಾಗಿ ಒಬ್ಬ ರಾಕ್ಷಸಿಯನ್ನು ಮದುವೆ ಆಗಿದ್ದಾನಂತೆ, ಅವನಿಗೊಬ್ಬ ಮಗನೂ ಕೂಡ ಇದ್ದಾನಂತೆ. ಅವರು ಈಗ ಹೊರಗಡೆಗೆ ಬರಲಿ ಅಂತ ಕೃಷ್ಣ ವಾಸುದೇವ ಹೇಳ್ತಾ ಇದ್ದಾನೆ. ಏಕೆಂದರೆ ದ್ರೌಪದಿ ಸ್ವಯಂವರ ನಡೆಯೋ ಸಮಯ ಈಗ. ಆ ಸಮಯಕ್ಕೆ ಸರಿಯಾಗಿ ಅವರು ಹೊರಗಡೆಗೆ ಬಂದು ಪ್ರಕಟಿತರಾಗಲಿ ಅನ್ನೋದು ಕೃಷ್ಣನ ಇಚ್ಛೆ. ಆದರೆ ರಾಕ್ಷಸಾವರ್ತವನ್ನು ಬಿಡೋಕ್ಕೆ ಭೀಮನಿಗೆ ಇಷ್ಟ ಇಲ್ಲ. ಭೀಮನನ್ನು ಬಿಟ್ಟು ಉಳಿದವರು ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಯಾಕಂತೆ ಅಂತ ಮಹಾಮುನಿ ಕೇಳ್ತಾರೆ. ಆಗ ತಾಯಿ ಹೇಳ್ತಾಳೆ, ಇವೆಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿದೆ. ಆ ರಾಕ್ಷಸಿ ಹಿಡಂಬೆ ತನ್ನ ಮಗನನ್ನು ಬಿಟ್ಕೊಡ್ಲು, ಗಂಡನ ಜೊತೆಗೆ ಹೊರಟು ಕೂಡ ಬರೋದಿಲ್ಲ, ಏನು ಮಾಡಬೇಕೀಗ ಅಂತ ಕೇಳ್ತಾಳೆ. ಅಮ್ಮ, ಅವಳು ಪೂರ್ತಿ ನ್ಯಾಯ ಮಾಡ್ತಾ ಇದ್ದಾಳೆ. ರಾಕ್ಷಸರ ಮಧ್ಯೆ ನಾನು ಸ್ವಲ್ಪ ದಿವಸ ವಾಸ ಮಾಡಿ ನೋಡಿದ್ದೀನಿ. ನಮ್ಮ ಸಂಪ್ರದಾಯದ ಥರ ನಾವು ಬದುಕ್ತೀವಿ, ಅವ್ರ ಸಂಪ್ರದಾಯ ಅವರು ಬದುಕ್ತಾರೆ. ಅವಳೇನಾದರೂ ಒಂದು ವೇಳೆ ಇಲ್ಲಿಗೆ ಬಂದರೆ ಸ್ವಲ್ಪ ದಿನದಲ್ಲಿ ಅವಳು ಬಾಡಿ ಹೋಗ್ತಾಳೆ, ಅವಳು ಅಲ್ಲೇ ಇರೋದು ಒಳ್ಳೆಯದು ಅಂತೇಳಿ ಹೇಳ್ತಾರೆ. ಹಾಗಾದರೆ ಪಾಂಡವರು ಯಾವಾಗ ಹೊರಗೆ ಬರಬೇಕು? ಅವ್ರು ಬರೋದೇ ಬೇಡವಾ? ಏನು ನೀನು ಹೇಳ್ತಾ ಇರೋದು ಅಂತ ಹೇಳಿಬಿಟ್ಟು ಚಕ್ರವರ್ತಿನಿ ಕೇಳ್ತಾಳೆ. ಆಗ ವ್ಯಾಸರು ನಗ್ತಾ ಹೇಳ್ತಾರೆ, ಪಾಂಡವರ ಗೆಲುವಿಗೂ ಧರ್ಮಕ್ಕೂ ಗಂಟಿದೆ. ಬಹುಶಃ ಆ ಹುಡುಗ ತಾಯಿ ಸಂಗಡ ಇರೋದು ಒಳ್ಳೆಯದು. ನಿನ್ನ ಮಗ ಆದರೆ ತಂದೆ ಜೊತೆಗೆ ಹೊರಟೋದ, ಆದರೆ ಇವನು ಹಾಗೆ ಮಾಡಲ್ಲ ಅಂಥೇಳಿ ನಗ್ತಾರೆ. ಅಂದರೆ ಇವ್ರಿಗೆ ತಮ್ಮ ತಾಯಿ ತನ್ನ ತಂದೆ ಪರಾಶರರ ಜೊತೆಗೆ ತನ್ನನ್ನು ಕಳಿಸ್ಕೊಟ್ಟಿದ್ಲು, ಅದು ಸಣ್ಣ ಮಗು ಆಗಿದ್ದಾಗ ಅದನ್ನು ಅವರು ನೆನಪು ಮಾಡಿಕೊಳ್ತಾರೆ. ಚಕ್ರವರ್ತಿನಿಗೂ ಕೂಡ ಆ ನೆನಪಾಗುತ್ತೆ. ಚಿಕ್ಕ ಮಗು ಕೃಷ್ಣದ್ವೈಪಾಯನರನ್ನು ಪರಾಶರ ಮ ಮುನಿಗೆ ಒಪ್ಪಿಸಿದ ಆ ಗಳಿಗೆ ನೆನಪಾಗುತ್ತೆ, ದುಃಖನೂ ಆಗುತ್ತೆ. ನಾನು ಮಾಡಿದ್ದು ಸರಿ, ಆದರೆ ಆ ರಾಕ್ಷಸಿ ಮಾಡ್ತಾ ಇರೋದು ತಪ್ಪು. ಮಗು ತಂದೆ ಜೊತೆಗೆ ಇರಬೇಕು, ಹಾಗಿದ್ರೇ ಪುಣ್ಯವಂತ ಕುಟುಂಬದ ಸಂಪ್ರದಾಯಗಳ ಪಾಲನೆ ಆಗತ್ತೆ. ನಿನ್ನ ತಂದೆಯಿಂದ ನಿನ್ನನ್ನು ಎಂದಿಗೂ ನಾನು ಬೇರೆ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಮುನಿಗಳಿಗೆ ನಗು ಬರುತ್ತೆ. ಪ್ರಸಂಗ ಬಂದರೆ ಆ ರಾಕ್ಷಸಿ ತನ್ನ ಗಂಡನ್ನು ಕೂಡ ಬಿಡೋದಿಲ್ಲ ಅಂತ ಹೆಂಗಸು ಆಕೆ ಅಂತ ಹೇಳಿಬಿಟ್ಟು ನಗ್ತಾರೆ. ಆಗ ಆ ಚಕ್ರವರ್ತಿನಿ ಹೇಳ್ತಾಳೆ, ಕೃಷ್ಣ, ಇಂಥ ರಾಕ್ಷಸರು ಇರ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆದರೆ ಭೀಮ ಇವಾಗ ಏನು ಮಾಡಬೇಕು? ಅವನು ಒಂದು ಸಲ ಮನಸ್ಸು ಮಾಡಿದ್ರೆ ಅವನಷ್ಟು ಹಠಮಾರಿ ಬೇರೆ ಯಾರೂ ಇರೋದಿಲ್ಲ. ನೀನು ಒಂದು ಸಲ ರಾಕ್ಷಸಾವರ್ತಕ್ಕೆ ಹೋಗಿ ಅವರನ್ನು ಭೇಟಿಯಾಗಿ ಅವರ ಮನವೊಲಿಸ್ತೀಯಾ, ಸಾಧ್ಯನಾ ಅಂತ ಕೇಳ್ತಾಳೆ. ಆಗ ಮುನಿಗಳು ಚಿಕ್ಕ ಹುಡುಗನ ಹಾಗೆ ನಗ್ತಾರೆ. ನನಗೆ ಗೊತ್ತಾಯ್ತಮ್ಮ, ಇಲ್ಲಿ ನನ್ನ ಅಗತ್ಯ ಏನು ಅಂತ ಈಗ ಚೆನ್ನಾಗಿ ಅರ್ಥ ಆಯಿತು. ಈಗ ನಾನು ಈ ಗಂಟನ್ನು ಬಿಡಿಸ್ಬೇಕಲ್ವ, ಆಯಿತು ಹೋಗ್ತೀನಿ. ಅವರು ನನ್ನ ಮಕ್ಕಳು, ನಿನ್ನ ಬಯಕೆ ನನಗೆ ಅಪ್ಪಣೆ ಅಂತ ಹೇಳಿಬಿಟ್ಟು ಆ ರಾಕ್ಷಸ ವರ್ತಕ್ಕೆ ಹೋಗೋಕ್ಕೆ ಅವರು ಒಪ್ಕೊತಾರೆ. ಅಪ್ಪ, ನಿನ್ನಿಂದ ನನಗೆ ಎಷ್ಟೊಂದು ಸಮಾಧಾನ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಚಕ್ರವರ್ತಿನಿ ಮಗನ ತಲೆಯನ್ನು ನೇವರಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.